ಒಂದು ಹಸಿರು ಹಳ್ಳಿಯಲ್ಲಿ ಅರುಣ್ ಎಂಬ ಹುಡುಗ ವಾಸಿಸುತ್ತಿದ್ದ. ಅವನು ಚುರುಕಾದವನಾಗಿದ್ದರೂ ಓದಲು ಇಷ್ಟಪಡಲಿಲ್ಲ. ಅವನಿಗೆ ದೇವರ ಮೇಲೂ ನಂಬಿಕೆ ಇರಲಿಲ್ಲ. ಜೀವನವೆಂದರೆ ಆಟ ಪಾಠ ಎಂದುಕೊಂಡಿದ್ದ. ಹಿರಿಯರು ಜ್ಞಾನವನ್ನು ಕಲಿಸಲು ಪ್ರಯತ್ನಿಸಿದರೂ ಅವನು ನಿರ್ಲಕ್ಷ್ಯ ಮಾಡುತ್ತಿದ್ದ. ಅವನಿಗೆ ತಿಳಿಯದೆ ಅಜ್ಞಾನವು ಅವನ ಜೀವನವನ್ನು ಕತ್ತಲಿನಲ್ಲಿ ಕಟ್ಟಿ ಹಾಕುತ್ತಿತ್ತು. ಮಕ್ಕಳೊಂದಿಗೆ ಆಟವಾಡಿದರೂ ಹೃದಯದಲ್ಲಿ ಖಾಲಿತನ ಇತ್ತು. ಅವನ ಕಣ್ಣುಗಳಲ್ಲಿ ಬೆಳಕಿಗಿಂತ ಹೆಚ್ಚು ಅಜ್ಞಾನದ ನೆರಳು ಕಾಣಿಸುತ್ತಿತ್ತು. ಅರುಣನ ತಾಯಿ ಅವನ ಬಗ್ಗೆ ತುಂಬಾ ಚಿಂತೆ ಪಡುತ್ತಿದ್ದಳು. ಅವಳು ಪ್ರತಿದಿನ ದೇವರ ಮುಂದೆ ದೀಪ ಹಚ್ಚಿ ಅವನ ಸುಧಾರಣೆಗೆ ಪ್ರಾರ್ಥಿಸುತ್ತಿದ್ದಳು. ದೇವರೇ, ನನ್ನ ಮಗನ ಕಣ್ಣಿಗೆ ಜ್ಞಾನದ ಬೆಳಕು ಕೊಡು ಎಂದು ಬೇಡಿಕೊಳ್ಳುತ್ತಿದ್ದಳು. ಮನೆಯ ಬಡತನ ಅವಳನ್ನು ಕಾಡುತ್ತಿತ್ತು, ಆದರೂ ಭಕ್ತಿ ಅವಳ ಶಕ್ತಿ. ಅವಳು ನಂಬಿದ್ದಳು, ದೇವರ ಕೃಪೆಯಿಂದ ಮಾತ್ರ ಅರುಣನ ಬದುಕು ಬದಲಾಗಬಹುದು. ಅವಳು ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುತ್ತಿದ್ದಾಗ ಹೃದಯವು ಹಗುರವಾಗುತ್ತಿತ್ತು. ಮಂದಿರದ ಗಂಟೆ ಹೊಟ್ಟಿದ ಶಬ್ದ ಅವಳಿಗೆ ಆಶಾಭರವನ್ನು ನೀಡುತ್ತಿತ್ತು. ಆಕೆ ತನ್ನ ಮಗನು ಒಮ್ಮೆ ದೊಡ್ಡವನಾಗುತ್ತಾನೆ ಎಂಬ ಕನಸನ್ನು ಬಿಟ್ಟಿರಲಿಲ್ಲ. ಒಂದು ದಿನ ಹಳ್ಳಿಗೆ ಹೊಸ ಗುರು ಬಂದರು. ಅವರು ಮಕ್ಕಳಿಗೆ ಜ್ಞಾನ ಬೋಧನೆ ಮಾಡಲು ಪ್ರಾರಂಭಿಸಿದರು. ಅವರ ಕಣ್ಣಲ್ಲಿ ಪ್ರೀತಿ ಮತ್ತು ಕರುಣೆ ತುಂಬಿತ್ತು. ಅವರು ಮಕ್ಕಳನ್ನು ಆಟದ ಮೂಲಕ ಪಾಠ ಕಲಿಸುತ್ತಿದ್ದರು. ಅವರು ಹೇಳಿದ ಪ್ರತಿಯೊಂದು ಮಾತು ಹೃದಯವನ್ನು ತಟ್ಟುತ್ತಿತ್ತು. ಅರುಣನು ಸಹ ಅವರ ಬಳಿ ಕುಳಿತುಕೊಂಡರೂ ಗಮನ ಕೊಡಲಿಲ್ಲ. ಅವನ ಮನಸ್ಸು ಇನ್ನೂ ಆಟದಲ್ಲಿ ತೇಲುತ್ತಿತ್ತು. ಆದರೆ ಗುರುಗಳ ಕಣ್ಣುಗಳಲ್ಲಿ ಜ್ಞಾನದ ಬೆಳಕು ಅವನ ಹೃದಯಕ್ಕೆ ತಾಕತೊಡಗಿತು. ಗುರುಗಳು ಅರುಣನ ಅಜ್ಞಾನವನ್ನು ಬದಲಿಸಲು ವಿಶೇಷ ಮಾರ್ಗ ಕಂಡುಕೊಂಡರು. ಅವರು ಅವನಿಗೆ ಕಥೆಗಳ ಮೂಲಕ ಪಾಠ ಕಲಿಸಲು ಪ್ರಾರಂಭಿಸಿದರು. ಪ್ರತಿ ಕಥೆಯಲ್ಲೂ ಒಂದು ಜ್ಞಾನಮುತ್ತು ಹೊಳೆಯುತ್ತಿತ್ತು. ಮಕ್ಕಳು ಕಣ್ಣು ತುಂಬಾ ಆಶ್ಚರ್ಯದಿಂದ ಕೇಳುತ್ತಿದ್ದರು. ಅರುಣನು ಸಹ ನಿಧಾನವಾಗಿ ಆಸಕ್ತಿ ತೋರಿಸಲು ಶುರುಮಾಡಿದ. ಅವನ ಹೃದಯದಲ್ಲಿ ಕುತೂಹಲದ ಕಿಡಿ ಹೊತ್ತಿತು. ಅವನ ಕಣ್ಣುಗಳು ನಿಧಾನವಾಗಿ ಬೆಳಕನ್ನು ಸ್ವೀಕರಿಸಲು ಶುರು ಮಾಡಿದವು. ಅಜ್ಞಾನದ ಕತ್ತಲಿನಲ್ಲಿ ಒಂದು ಚಿಕ್ಕ ದೀಪ ಹೊತ್ತಂತಾಯಿತು. ಅರುಣನು ಈಗ ಗುರುಗಳ ಕಥೆಗಳನ್ನು ಕಾದು ಕೇಳಲು ಪ್ರಾರಂಭಿಸಿದ. ಪ್ರತಿದಿನ ಶಾಲೆಗೆ ಹೋಗುವುದನ್ನು ಸಂತೋಷದಿಂದ ಎದುರು ನೋಡುತ್ತಿದ್ದ. ಮನೆಯ ಬಡತನ ಅವನ ಮನಸ್ಸಿಗೆ ಅಡ್ಡಿಯಾಗಲಿಲ್ಲ. ಅವನು ದಾರಿದ್ರ್ಯದಲ್ಲಿಯೂ ಆಶೆಯನ್ನು ಕಂಡುಕೊಂಡ. ತಾಯಿ ಅವನ ಬದಲಾವಣೆಯನ್ನು ನೋಡಿ ಸಂತೋಷದಿಂದ ಕಣ್ಣೀರಿಟ್ಟಳು. ಅವಳ ಪ್ರಾರ್ಥನೆಗೆ ಫಲ ಸಿಕ್ಕಿತ್ತು. ಅರುಣನ ಹೃದಯದಲ್ಲಿ ಹೊಸ ಬೆಳಕು ಹೊಳೆಯುತ್ತಿತ್ತು. ಹಳ್ಳಿಯ ಎಲ್ಲರೂ ಅವನ ಬದಲಾವಣೆಯನ್ನು ಗಮನಿಸಲು ಪ್ರಾರಂಭಿಸಿದರು. ಅರುಣನು ಈಗ ಹಳ್ಳಿಯ ಮಕ್ಕಳಿಗೆ ಪಾಠ ಹೇಳಲು ಶುರು ಮಾಡಿದ. ಅವನಿಗೆ ಕಲಿತದ್ದನ್ನು ಹಂಚಿಕೊಳ್ಳುವ ಸಂತೋಷ ಸಿಕ್ಕಿತು. ಮಕ್ಕಳು ಅವನ ಮಾತುಗಳನ್ನು ಆಸಕ್ತಿಯಿಂದ ಕೇಳುತ್ತಿದ್ದರು. ಗುರುಗಳು ಅವನ ಬದಲಾವಣೆಯನ್ನು ನೋಡಿ ಹೆಮ್ಮೆಪಟ್ಟರು. ಅವನು ಕೇವಲ ಓದುಗರಲ್ಲ, ಪ್ರೇರಣೆಯ ಮೂಲವಾಯಿತು. ಅವನ ಕಣ್ಣುಗಳಲ್ಲಿ ಈಗ ಜ್ಞಾನದ ಜ್ಯೋತಿ ಹೊಳೆಯುತ್ತಿತ್ತು. ಅವನ ಮುಖದಲ್ಲಿ ಹೊಸ ಆತ್ಮವಿಶ್ವಾಸ ತೇಲುತ್ತಿದ್ದಿತು.
ಹಳ್ಳಿ ಜನರು ಅವನನ್ನು ಗೌರವದಿಂದ ನೋಡುವಂತೆ ಆಯಿತು. ಅರುಣನ ಜ್ಞಾನವು ಈಗ ಹಳ್ಳಿಯ ಮಕ್ಕಳಲ್ಲಿ ಬೆಳಕಾಯಿತು. ಅವನ ಮಾತುಗಳಲ್ಲಿ ಗುರುಗಳ ಬೋಧನೆ ಪ್ರತಿಧ್ವನಿಸುತ್ತಿತ್ತು. ಅವನು ಸಣ್ಣವನಾದರೂ ಹೃದಯದಲ್ಲಿ ದೊಡ್ಡ ಜ್ಯೋತಿ ಹೊಳೆಯುತ್ತಿತ್ತು. ಹಳ್ಳಿಯ ಹಿರಿಯರು ಅವನಿಗೆ ಆಶೀರ್ವಾದ ನೀಡಿದರು. ತಾಯಿ ಅವನನ್ನು ನೋಡಿ ಹೆಮ್ಮೆಪಟ್ಟಳು. ದೇವರ ಮುಂದೆ ಅವಳು ಧನ್ಯತೆಯ ಕಣ್ಣೀರು ಹಾಕಿದಳು. ನನ್ನ ಮಗ ಈಗ ಇತರರಿಗೂ ದಾರಿ ತೋರಿಸುತ್ತಿದ್ದಾನೆ ಎಂದುಕೊಂಡಳು. ಅಜ್ಞಾನವನ್ನು ಬೆಳಕಿನಿಂದ ಗೆಲ್ಲಬಹುದು ಎಂಬ ನಂಬಿಕೆ ಎಲ್ಲರಿಗೂ ಮೂಡಿತು. ಒಮ್ಮೆ ಹಳ್ಳಿಯಲ್ಲಿ ದೊಡ್ಡ ಕೂಟವಾಯಿತು. ಎಲ್ಲರೂ ತಮ್ಮ ಮಕ್ಕಳ ಸಾಧನೆಗಳನ್ನು ಹಂಚಿಕೊಳ್ಳಲು ಸೇರಿದರು. ಅಲ್ಲಿ ಅರುಣನ ತಾಯಿಯೂ ಬಂದಳು. ಅವಳು ನಿಶ್ಶಬ್ದವಾಗಿ ಹಿಂದುಗಡೆ ಕುಳಿತಳು. ಆದರೆ ಅಚ್ಚರಿ ಏನೆಂದರೆ, ಮಕ್ಕಳೇ ಅರುಣನನ್ನು ವೇದಿಕೆಯ ಮೇಲೆ ಕರೆದುಕೊಂಡು ಹೋದರು. ಇವನು ನಮಗೆ ಜ್ಞಾನ ಕಲಿಸಿದವನು ಎಂದು ಎಲ್ಲರೂ ಘೋಷಿಸಿದರು. ಹಳ್ಳಿಯ ಜನರು ಚಪ್ಪಾಳೆ ತಟ್ಟಿ ಅವನನ್ನು ಗೌರವಿಸಿದರು. ಅವನ ತಾಯಿ ಸಂತೋಷದಿಂದ ದೇವರಿಗೆ ಧನ್ಯವಾದ ಸಲ್ಲಿಸಿದಳು. ಅರುಣನ ಜೀವನ ಈಗ ಸಂಪೂರ್ಣವಾಗಿ ಬದಲಾಗಿತ್ತು. ಅವನ ಕಣ್ಣುಗಳಲ್ಲಿ ಜ್ಞಾನದ ಜ್ಯೋತಿ ಹೊಳೆಯುತ್ತಿತ್ತು. ಅಜ್ಞಾನವು ಅವನ ಹೃದಯದಿಂದ ಶಾಶ್ವತವಾಗಿ ದೂರವಾಯಿತು. ಹಳ್ಳಿಯ ಜನರಿಗೆ ಅವನು ಪ್ರೇರಣೆಯ ದೀಪವಾಯಿತು. ಗುರುಗಳು ಅವನನ್ನು ನೋಡಿ ಧನ್ಯತೆಯಿಂದ ನಗೆ ಬೀರಿದರು. ತಾಯಿ ದೇವರ ಮುಂದೆ ತಲೆಬಾಗಿ ಧನ್ಯವಾದ ಅರ್ಪಿಸಿದಳು. ದೇವಾಲಯದ ಘಂಟೆ ಗಾಳಿಯಲ್ಲಿ ಮೊಳಗಿದಾಗ ಎಲ್ಲರಿಗೂ ಆನಂದವಾಯಿತು. ಜ್ಞಾನವೇ ನಿಜವಾದ ಬೆಳಕು ಎಂಬ ಸತ್ಯವು ಹಳ್ಳಿಯಲ್ಲಿ ಹರಡಿತು.